ಪರಿಸರ ಪ್ರತಿಜ್ಞೆ.
ಪರಿಸರ ಪ್ರತಿಜ್ಞೆ.
ದೇವರು ನಮಗೆ
ದೇವರು ನಮಗೆ
ಉಡುಗೊರೆಯಾಗಿ ನೀಡಿರುವ
ಉಡುಗೊರೆಯಾಗಿ ನೀಡಿರುವ
ನನ್ನ ಈ ಸುಂದರ
ನನ್ನ ಈ ಸುಂದರ
ಪ್ರಕೃತಿ ಮಾತೆಯ
ಪ್ರಕೃತಿ ಮಾತೆಯ ರಕ್ಷಣೆಗೆ
ರಕ್ಷಣೆಗೆ ನಾನು ಸದಾ
ನಾನು ಸದಾ
ಕಟಿಬದ್ಧನಾಗಿರುತ್ತೇನೆ.
ಕಟಿಬದ್ಧನಾಗಿರುತ್ತೇನೆ.
ಪರಿಸರ ಸಂರಕ್ಷಣೆಗಾಗಿ ದೈನಂದಿನ ಜೀವನದಲ್ಲಿ ಸಾಧ್ಯವಾದ ಎಲ್ಲ ಬದಲಾವಣೆಗಳನ್ನು ನಾನು ಇಂದಿನಿಂದಲೇ ಅಳವಡಿಸಿಕೊಳ್ಳುತ್ತೇನೆ. ನನ್ನ ಕುಟುಂಬ, ಸ್ನೇಹಿತರು ಮತ್ತು ನೆರೆಹೊರೆಯವರಲ್ಲಿ ಪರಿಸರ ಪೂರಕ ಜೀವನ ಪದ್ಧತಿ ಅನುಸರಿಸುವಂತೆ ಸದಾ ಪ್ರೋತ್ಸಾಹಿಸುತ್ತೇನೆ. ನಾನು ನನ್ನ ಜೀವನದಲ್ಲಿ ಪರಿಸರಕ್ಕೆ ಮಾರಕವಾದ ಏಕ ಬಳಕೆ ಪ್ಲಾಸ್ಟಿಕ್ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಬಳಸುವುದಿಲ್ಲ ಹಾಗೂ ಬೇರೆಯವರು ಬಳಸುವುದು ಕಂಡು ಬಂದಲ್ಲಿ ಬಳಸದಂತೆ ಅವರಿಗೂ ತಿಳುವಳಿಕೆ ಹೇಳುತ್ತೇನೆ. ಇದು ನನ್ನ ಪರಿಸರ, ಇದರ ಸಂರಕ್ಷಣೆಗಾಗಿ ನನ್ನದೇ ಜವಾಬ್ದಾರಿ. Thank you.